ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋದಲ್ಲಿ ಸೋರೆಕಾಯಿ ಪಲ್ಯ ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಸಿಯಾಗಿ, ಡಿಫ್ರೆಂಟ್ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಮನೇಲಿರೋಂಥವ್ರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಆ ಥರದ ಒಂದು ಪಲ್ಯನ ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿಕೊಂಡು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Shravya I.K ಅಂತೇಳಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಫ್ರೆಂಡ್ಸ್, ಈಗ ಸೋರೆಕಾಯಿ ಪಲ್ಯಗೆ ಏನೆಲ್ಲ ಐಟಮ್ಸ್ಗಳು ಬೇಕು, ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ನೋಡೋಣ ಸೋರೆಕಾಯಿ ಪಲ್ಯನ ಯಾವ ರೀತಿ ಮಾಡಬೇಕಂತ, ಓಕೆನಾ?
ಇಲ್ಲಿ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದು ಸೋರೆಕಾಯಿ. ಇದರಲ್ಲಿ ಅರ್ಧ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ದೊಡ್ಡದಿತ್ತು, ಅದರಲ್ಲಿ ಅರ್ಧ ತೊಗೊಂಡಿದ್ದೀನಿ, ಅರ್ಧ ಸಾಕು ಅಂತೇಳಿ. ಅದನ್ನು ಸಿಪ್ಪೆಯನ್ನು ತೆಗೆದು ಸಣ್ಣದು ಒಂದು ಹೋಳು ಥರ ಮಾಡಿಕೊಂಡು ತೊಳೆದು ಇಟ್ಕೊಂಡಿರ್ಬೇಕಾಗತ್ತೆ. ಆಮೇಲೆ ಒಂದು ಗ್ಲಾಸು ತೊಗರಿಬೇಳೆನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಹೆಸ್ರುಬೇಳೆ ಇದ್ದರೆ ಹೆಸ್ರುಬೇಳೆ ಅಥವಾ ತೊಗರಿಬೇಳೆ, ಮೈಸೂರು ಬೇಳೆ ಅಂತ ಏನು ಹೇಳ್ತೀವಿ ಅದು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಇದ್ರ ಜೊತೆ ಅದನ್ನು ಹಾಕ್ಕೊಂಡು ಬೇಯಿಸ್ಕೊಂಡು ಪಲ್ಯನ ಮಾಡಿಕೊಂಡು ತಿನ್ಬೋದು. ನಮ್ಮ ಮನೇಲಿ ತೊಗರಿಬೇಳೆ ಇತ್ತು ಫ್ರೆಂಡ್ಸ್, ಹಾಗಾಗಿ ನಾನು ತೊಗರಿಬೇಳೆ ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಸೋರೆಕಾಯಿ ಎರಡನ್ನು ಚೆನ್ನಾಗಿ ತೊಳೆದು ನೀರನ್ನು ಹಾಕಿ ಕುಕ್ಕರ್ನಾಗ ಇಟ್ಟು ಒಂದು 4ರಿಂದ 5 ಸೀಟಿನ ಹೊಡೆಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಬೇಳೆ ಮತ್ತು ಅದು ಸೋರೆಕಾಯಿ ಎರಡೂ ಬೇಯಬೇಕಲ್ಲ, ಬೆಂದಿರಬೇಕು. ಹಾಗಿದ್ದಾಗ ಮಾತ್ರ ಪಲ್ಯ ಚೆನ್ನಾಗಿ ಅನ್ಸುತ್ತೆ. ಇಲ್ಲಾಂದರೆ ಹಾಗೆ ಗಟ್ಟಿ ಗಟ್ಟಿ ಇದ್ದರೆ ತಿನ್ನಲ್ಲ ಫ್ರೆಂಡ್ಸ್ ಮನೆಯಲ್ಲಿ. ನಮಗೂ ಸಹ ಅಷ್ಟೇ, ಮೆತ್ತಗಿದ್ರೆ ತುಂಬ ರುಚಿಯಾಗಿರುತ್ತೆ ಅಂತೇಳಿ ನಾನು ಸ್ವಲ್ಪ ಸೀಟಿ ಜಾಸ್ತಿ ಮಾಡಿರ್ತೀನಿ. ಆಮೇಲೆ ಒಂದು ಕಡೆ ಅದು 4-5 ಸೀಟಿ ಆಗತನ ಬಿಡೋಣ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಬೇರೆ ಇನ್ನೊಂದು ಒಲೆ ಮೇಲೆ ಒಲೆ ಹಚ್ಚಿ ಪಾತ್ರೆನ ಇಟ್ಟು ಒಂದು 2-3 ಚಮಚ ಎಣ್ಣೆ ಹಾಕ್ಕೊಳ್ಳಿ. ಸಾಸಿವೆ, ಜೀರಿಗೆ, ಕುಟ್ಟಿದ್ದು ಬೆಳ್ಳುಳ್ಳಿ, ಶುಂಠಿ ಇದ್ದರೆ ಶುಂಠಿನೂ ಹಾಕ್ಕೊಬೋದು, ಪರವಾಗಿಲ್ಲ. ಆಮೇಲೆ ಉಳ್ಳಾಗಡ್ಡಿನ ಬೇಯಿಸಿ ಟಮಾಟಿನೂ ಹಾಕ್ಕೊಳ್ಳಿ. ಟೊಮಟೊ ಹಣ್ಣು, ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ ಅದೆಲ್ಲ ಚೆನ್ನಾಗಿ ಬೆಂದ ಮೇಲೆ ಉಪ್ಪು, ಮಸಾಲೆ ಪುಡಿ, ಖಾರ ಪುಡಿ ಹಿಂಗಿದ್ರೆ ಹಿಂಗೂ ಹಾಕ್ಕೊಬೋದು, ಓಕೆನಾ ಫ್ರೆಂಡ್ಸ್? ನಾನು ಇವೆಲ್ಲ ಐಟಮ್ಸ್ಗಳನ್ನು ಹಾಕಿದ್ದೀನಿ. ಹಿಂಗೆ ಇದ್ದಿಲ್ಲ, ಹಿಂಗನ್ನು ಸ್ಕಿಪ್ ಮಾಡಿದ್ದೀನಿ, ಬೇಕಾದರೆ ನೀವು ಹಾಕ್ಕೊಬೋದು, ಓಕೆನಾ? ಚೆನ್ನಾಗಿ ಕಲಿಸ್ಕೊಳ್ಳಿ. ಎಲ್ಲ ಐಟಮ್ಸ್ಗಳನ್ನು ಹಾಕಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬೇಯಿಸಿ ಅದನ್ನು ಒಲಿನ ಆಫ್ ಮಾಡ್ಕೊಂಬಿಡಿ. ಆಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ, ನಿಂಬೆಹಣ್ಣಿನ ರಸ. ಆಮೇಲೆ 2 ಕಣ್ಣಿ ಬೆಲ್ಲ, ಬೆಳ್ಳುಳ್ಳಿ ಆವಾಗಲೇ ಹಾಕಿದ್ವಿ. ಈಗ ಬೆಲ್ಲನ ಹಾಕಿ ಚೆನ್ನಾಗಿ ಕಲಸಿ ಸೈಡಲ್ಲಿ ಇಟ್ಕೊಂಬಿಡಿ, ಓಕೆನಾ? ಈಗ 4-5 ಸೀಟಿ ಆಗಬೇಕಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಆ ಒಂದು ಸೋರೆಕಾಯಿ ಮತ್ತು ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು.
ಈ ಥರ ಮಾಡಿಕೊಂಡು ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಈಗ ಆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಬೆಂದಿರುವಂಥ ತೊಗರಿಬೇಳೆ ಮತ್ತು ಆ ಒಂದು ಸೋರೆಕಾಯಿ ಎರಡನ್ನು ಹಾಕಿ ಚೆನ್ನಾಗಿ ಕಲಸಿ ಒಂದು ಕುದಿ ಬರೋ ತನಕ ಕುದಿಸಿ, ಕುದಿಸಿದ ಮೇಲೆ ಅದನ್ನು ಕೆಳಗಿಳಿಸ್ಕೊಂಡು ನೀವು ಈ ಒಂದು ಸೋರೆಕಾಯಿ ಪಲ್ಯನ ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ಶಾರ್ಟ್ಸಲ್ಲಿ ಲಂಚ್ ಥಾಲಿ ಅಂತೇಳಿನೇ ಹಾಕಿದ್ದೀನಿ. ಈ ಒಂದು ಶಾರ್ಟ್ಸಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಶಾರ್ಟ್ಸಲ್ಲಿ ಈ ಥರ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡ್ಕೊಬೋದು, ಓಕೆನಾ? ಈ ಥರ ವೆರೈಟಿ ವೆರೈಟಿ ಪಲ್ಯಗಳನ್ನು ಮಾಡಿಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಸೋರೆಕಾಯಿ ಪಲ್ಯನ ಮಾಡಬೇಕಂತೇಳಿ ನೋಡಿಕೊಂಡು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬೇರೆ ಬೇರೆ ವೆರೈಟಿ ವೆರೈಟಿ ಪಲ್ಯಗಳನ್ನು ಮಾಡಿಕೊಂಡು ನಾವು ತಿಂದರೆ, ಮಕ್ಕಳಿಗೂ ಕೊಟ್ಟರೆ, ಆಮೇಲೆ ಮನೇಲಿರುವಂಥವ್ರು ಎಲ್ರಿಗೂ ಕೊಟ್ಟರೆ ತುಂಬ ಖುಷಿಯಿಂದ ತಿಂತಾರೆ. ಬೇರೆ ಬೇರೆ ಟೇಸ್ಟಿಯಾಗಿರುವಂಥ, ಡಿಫ್ರೆಂಟ್ ಆಗಿರುವಂಥ ಒಂದು ಪಲ್ಯಗಳನ್ನು, ಸಾರುಗಳನ್ನು, ಸೊಪ್ಪುಗಳನ್ನು, ಆಮೇಲೆ ಬೇರೆ ಬೇರೆ ರೀತಿಯ ಒಂದು ಕಾಳುಗಳ ಪಲ್ಯಗಳನ್ನು ಮಾಡಿಕೊಟ್ಟಾಗ ಹೆಲ್ದಿಯಾಗಿಯೂ ಇರ್ತೀವಿ. ಮಾಡ್ಕೊಂಡು ತಿಂದಾಗ, ಆ ಒಂದು ಪಲ್ಯಗಳನ್ನು ಮಾಡ್ಕೊಂಡು ತಿಂದಾಗ ಹೆಲ್ದಿಯಾಗಿಯೂ ಇರ್ತೀವಿ, ಹೆಲ್ದಿ ಫುಡ್ಡನ್ನು ಸಹ ತಿಂದಂಗಾಗುತ್ತಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಥರದ ಒಂದು ತರಕಾರಿಗಳ ಒಂದು ಪಲ್ಯಗಳನ್ನು ಮಾಡಿಕೊಡಿ, ಹೆಲ್ದಿ ಆಗಿರೋಣ, ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.